ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ ರೀ. ಯಾಕೋ ನನ್ನ ಬ್ಲಾಗ್ನ ಜನ ಕಮ್ಮಿ ನೋಡಕತ್ತೀರಿ, ವ್ಯೂಸ್ ಭಾಳ ಕಮ್ಮಿ ಬರಾಕತ್ತಾವ. ದಯವಿಟ್ಟು ಲೈಕ್ ಮಾಡಿರಿ. ಬ್ಲಾಗ್ ನೋಡೋದು ಅಷ್ಟೇ ಅಲ್ಲ, ಬ್ಲಾಗ್ ನೋಡಿಂದ ಲೈಕ್ ಮಾಡೋದು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಶೇರ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಮನೆಮಗಳು ಭಾಗ್ಯ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮ್ಯಾಲೆ ಇರಲಿ ಅಂತ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ ರೀ, ವಿನಂತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಮಧ್ಯಾಹ್ನ ಅಡ್ಗಿದು ಪ್ರಿಪ್ರೇಷನ್ ನಡೆದೈತಿ. ಮುಂಜಾನೆ ನಾಷ್ಟ ಮಾಡಿದ್ವಿ, ನಾಷ್ಟ ತಿಂದ್ವಿ. ಮುಂಜಾನೆ ನಾಷ್ಟ ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟೆಲ್ಲ ತಿಂದಿದ್ದಾಯಿತು. ಈಗ ಮಧ್ಯಾಹ್ನ ಅಡ್ಗೆ ಪ್ರಿಪ್ರೇಷನ್ ನಡೆದೈತಿ. ಮಧ್ಯಾಹ್ನ ಅಡ್ಗೆ ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಹೆಸರು ಬೇಳೆ ಪಲ್ಯ ಮಾಡಾಕತ್ತೀನಿ ರೀ. ಹೆಸರು ಬೇಳೆ ಪಲ್ಯ ನಮ್ಮ ಮಾಮನೂ ಊಟಕ್ಕೆ ಬರ್ತಾರೆ ಮನೆಗೆ. ಈಗ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದೇ ಬರ್ತಾರೆ ನಮ್ಮ ಮಾಮ. ಹಾಗಾಗಿ ಹೆಸರ ಬ್ಯಾಳಿನ ಹುರ್ಕೊಳಕತ್ತೀನಿ. ಚಂದಾಗೆ ಸ್ವಲ್ಪ ಕೆಂಪನಂಗೆ ಹುರ್ಕೋಬೇಕು, ಚಟ್ಪಟ್ ಚಟ್ಪಟ್ ಅನ್ಬೇಕು. ಒಂಥರ ಹೆಸರು ಬ್ಯಾಳಿ ಹುರಿದ್ರೆ ಅದ್ರ ಸ್ಮೆಲ್ಲೇ ಬೇರೆ ಥರ ಬರ್ತೈತಿ, ಘಮ ಘಮ ಘಮ. ಆ ಥರ ಘಮ ಘಮ ಸ್ಮೆಲ್ ಬಂದಾಗ ಅದನ್ನು ಬಂದ್ ಮಾಡಿ ತೆಗಿಬೇಕ್ರಿ ಬ್ಯಾಳಿ. ಉತ್ತರ ಕರ್ನಾಟಕದ ಮಂದಿಗಂತೂ ಗೊತ್ತಿದ್ದೇ ಇರ್ತೈತಿ, ಯಾಕಂದ್ರೆ ನಾವಂತ್ರ ನಮ್ಮ ಮನೆಗಳ್ದಾಗ ಎಲ್ಲ ತವ್ಲಿ ಈ ಪಲ್ಯ ಫಿಕ್ಸ್ ಮಾಡೇ ಮಾಡ್ತೀವಿ ರೀ. ಅದಕ್ಕೆ ಹಾಕಿಸಿದ್ರೆ ನಾನು ಹೇಳಾಕತ್ತೀನಿ ರೀ. ಈ ಕಡೆ ಒಂದು ಕಡೆ ನೀರು ಕುದಿಯಾಕಿಟ್ಟಿದ್ದೆ ಬಿಸಿ ಮಾಡಾಕ. ಈ ಕಡೆ ನೀರು ಈ ಕಡೆ ಹುರ್ಕೊಂಡು ಹಾಗೆ ಹಾಕಿದೆ ರೀ. ಹಾಕಿ ಮತ್ತು ಅನ್ನಕ್ಕೆ ಇಡ್ಬೇಕಲ್ರಿ ಹಂಗೆ. ಮತ್ತು ಈಗ ಕುಕ್ಕರ್ ಖಾಲಿ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಅಕ್ಕಿ ಹಸನು ಮಾಡಿಟ್ಟೆ ಅಂದ್ರೆ ಕುಕ್ಕರ್ ಖಾಲಿ ಆದ ತಕ್ಷಣ ಅನ್ನಕ್ಕೆ ಇಡ್ಬೋದು ರೀ. ಹಾಗೆ ಸ್ವಲ್ಪ ಅನ್ನ ಮಾಡ್ಬೇಕಂತೇಳಿ ಒಂದು ಗ್ಲಾಸ ಅಕ್ಕಿ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡೆ ರೀ. ಅಕ್ಕಿ ಹಾಕ್ಕೊಂಡು ಈಗ ಸ್ವಲ್ಪ ಇದನ್ನು ಹಸನ್ ಮಾಡ್ಕೊಂಡು ಬರ್ಬೇಕ್ರಿ. ಹಸನ್ ಮಾಡ್ಕೊಂಡು ಬಂದು ಮತ್ತು ಅನ್ನಕ್ಕೆ ಇಡ್ಬೇಕ್ರಿ.
ಈಗ ರೊಟ್ಟಿ ಮಾಡಿಟ್ಟಿನಿ ರೀ. ರೊಟ್ಟಿ ಮಾಡಿಟ್ಟು ಈಗ ಚಪಾತಿ ಮಾಡಾಕತ್ತೀನಿ ರೀ ನಮ್ಮ ಮಾಮಾಗ. ಅವು ರೊಟ್ಟಿ ನಮ್ಮ ಅತ್ತಿಯರಿಗೆ ಮಾಡಿಟ್ಟಿನಿ, ಚಪಾತಿ ಮಾಡಾಕತ್ತೀನಿ ನೋಡ್ರಿ ಈಗ. ಹಂಗೆ ಈ ಕಡೆ ಪಲ್ಯ ಕುದಿಯಾಕತ್ತೈತಿ, ಪಲ್ಯ ರೆಡಿ ಮಾಡಾಕ್ತೀನಿ. ಒಗ್ಗರಣೆ ಹೊಡ್ಯಾಕತ್ತಾರ ನಮ್ಮ ಮನೆಯವ್ರು, ಹೊಡ್ಯಾಕತ್ತಾರ. ನಮ್ಮ ಮನೆಯವ್ರ ಕಡೆ ಹೊಡ್ಸಾಕತ್ತೀನಿ ರೀ ಸ್ವಲ್ಪ ಹೊಡಿ ಅಂಥೇಳಿ. ಹಂಗೆ ಅರ್ಜೆಂಟ್ ಅರ್ಜೆಂಟ್ ಕೆಲಸ ನಡ್ದೈತಿ ನೋಡ್ರಿ. ಹೆಸರು ಬೇಳೆ ಪಲ್ಯ ನಿಮಗೆ ತೋರ್ಸಿನ ಆಗಳ ಹುರಿದು ಹಾಕೋದು. ಈಗ ಕುದ್ದಾವ ಬ್ಯಾಳೆ ತೋರಿಸ್ರಿ ಸ್ವಲ್ಪ. ಹೆಸರು ಬ್ಯಾಳೆ ಕುದ್ದಾವ್ರಿ. ಈಗ ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಫುಲ್ ದಗಿ ಐತ್ರಿ ಈಗ, ಬ್ಯಾಸ್ಗೆ ಅಲ್ರಿ, ಫುಲ್ ದಗಿ ಅಂದ್ರೆ ಫುಲ್ ದಗಿ ಐತ್ರಿ. ಕಟ್ನೀರು ಒಂದು ಸೌಂಡ್ ಬಸಾಕತ್ತಾವ.
ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. Welcome back to my YouTube channel ರೀ. ಇವತ್ತು ಯೂಟ್ಯೂಬ್ ಚಾನಲ್, ಇವತ್ತು ನಾನು ನಿಮ್ಮ ಜೊತೆ ಏನೋ ಸ್ವಲ್ಪ ಮಾತಾಡಬೇಕು, ಸುಮ್ಮ ಹಂಗೆ ಭಾಳ ದಿನ ಆಯ್ತು ಮಾತಾಡಿಲ್ಲ ಅಂಥೇಳಿ ಮಾತಾಡಕತ್ತೀನಿ ರೀ. ನಮ್ಮ ಅಕ್ಕ ಅದು ಎಲ್ಲ ಊರಿಗೆ ಹೋಗ್ಯಾರ ರೀ ಜಾತ್ರೆಗೆ. ನಮ್ಮ ಅಕ್ಕ ಹುಡುಗರು ಎಲ್ಲ ಊರಿಗೆ ಹೋಗ್ಯಾವ. ಮನ್ಯಾಗ ನಾ ಒಬ್ಬಾಕಿನೇ ಅದೀನಿ. ನಮ್ಮ ಅತ್ತೆಯರು ಅದಾರ, ಅವರು ಸ್ವಲ್ಪ ಏನೋ ಹೊರಗೆ ಕೆಲಸ ಐತೆ ಅಂತ ಹೋಗ್ಯಾರ. ನಮ್ಮ ಮನೆಯವರು ಇವತ್ತು ರಜೆ ಐತಲ್ಲ, ಹಾಗಾಗಿ ನಮ್ಮ ಅತ್ತೆಯರು ನಮ್ಮ ಮನೆಯವರು ಏನೋ ಸ್ವಲ್ಪ ಕೆಲಸ ಐತೆ ಅಂತೇಳಿ ಇಬ್ಬರು ಸೇರಿ ಹೊರಗೆ ಹೋಗ್ಯಾರ. ಇಟ್ಟತನ ರೀಲ್ಸ್ ಮಾಡ್ದೇವ್ರಿ, ಶಾರ್ಟ್ಸ್ ಮಾಡ್ದೇವಿ, ಶಾರ್ಟ್ಸ್ ರೀಲ್ಸ್ ಮಾಡ್ದೇವಿ. ಕಾಮಿಡಿ ವಿಡಿಯೋಸ್ ಎಲ್ಲ ಓನ್ ವಯಸ್ಸದ್ದು ಮಾಡ್ತೀವಲ್ರಿ ನಾವು, ಅವೆಲ್ಲ ಮಾಡಿದ್ವಿ. ಮಾಡಿ ಈಗ ಅವ್ರು ಹೊರಗೆ ಹೋದ್ರು. ನಾನು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ಕೋಬೇಕು, ಏನಾರ ಸ್ವಲ್ಪ ಮಾತಾಡ್ಬೇಕು, ವ್ಲಾಗ ಸ್ಟಾರ್ಟ್ ಮಾಡ್ಬೇಕಂಥೇಳಿ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರೇನಿಲ್ಲ ಹೇಳ್ರಿ. ಹೆಂಗದಿರಿ ಕಮೆಂಟ್ ಮಾಡಿರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಹೇಳ್ರಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಪ್ರೊಫೈಲ್ನ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ, ಲೈಕ ಶೇರ ಕಮೆಂಟ ಮಾಡಂತ ಹೇಳ್ರಿ. ಹಂಗೆ ನಿಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಬೆಳೆಸ್ರಿ. ಇವತ್ತು ಏನು ಒಂದು ಶೇರ್ ಮಾಡ್ಕೊಳಕ್ಕೆ ಬಂದೀನಿ ಅಂತಂದ್ರಿ, ಎಲ್ಲರೂ ಜಾತ್ರೆ ಬತ್ರಿ ನಮ್ಮೂರ್ದು. ನಮ್ಮ ಅಕ್ಕ ಅವ್ರೂರು ಜಾತ್ರೆಗೆ ಹೋಗ್ಯಾಳ, ನಮ್ಮೂರು ಜಾತ್ರೆನೂ ಬತ್ತು. ಪಾಪ ನಮ್ಮ ಅಕ್ಕ ಭಾಳ ಬಾ ಅನ್ನಕತ್ತಿದ್ರಿ ಜಾತ್ರೆಗೆ, ಬಾ ಲತಾ ಬಾ. ನಂಗೆ ಮನ್ಯಾಗ ಪೆಟ್ ನೇಮ್ ಲತಾ ಅಂತಾರೆ, ಲತಾ ಅಂತ ಕರೀತಾರೆ ನಂಗೆ. ಬಾ ಲತಾ ಬಾ ಲತಾ ಜಾತ್ರೆಗೆ ಬಾ ಲತಾ ಅಂತೇಳಿ. ಮತ್ತು ಅವ್ವಾದು ಊರ್ದಿಂತ್ರ ಅವ್ವಾದನು ಫೋನ್ ಹಚ್ಚಿದ್ರು ಬಾವ ಅಂಥೇಳಿ. ಮತ್ತು ಅಪ್ಪ ಫೋನ್ ಹಚ್ಚಿದ್ದ, ಅಣ್ಣ ಅಕ್ಕ ಎಲ್ಲರೂ ಫೋನ್ ಹಚ್ಚಿದ್ರು ಬಾ ಲತಾ ಬಾ ಲತಾ ಅಂಥೇಳಿ. ಹೋಗೋಕ್ಕಾಗ್ಲಿಲ್ಲ ರೀ, ಯಾಕಂದ್ರೆ ಮನೆ ಕಡೆ ಈಗ ನಮ್ಮ ಮನೆಯವ್ರದ್ದು 3 ದಿನ ರಜೆ ಐತ್ರಿ. ಅದಕ್ಕೆ ಅವರು ರಜೆ ಇರಲಿಲ್ಲ ಅಂದ್ರೆ, ಅವ್ರ ಡ್ಯೂಟಿ ಇತ್ತಂದ್ರೆ ಹ್ಞೂ ಹೋಗಿ ಬಾ ಅಂತಿದ್ರು. ಅವ್ರದ್ದು ರಜೆ ಐತಿ, ಹಾಗಾಗಿ ಈಗ ರಜೆ ಐತಿ ಬೇಡ, ಮತ್ತು ಯಾವಾಗರಿ ನಡುವ ಹೋಗಿ ಬರಾಕತ್ತೇಳು ಅಂತಂದ್ರಿ. ನಡುವೆ ಯಾವಾಗರಿ ಹೋಗಿ ಬಾ, ಸದ್ಯಕ್ಕೆ ಬೇಡ ಅಷ್ಟೇ. ಯಾಕಂತಂದ್ರೆ ಈ ಸದ್ ಹೋದೆ ಅಂದ್ರೆ 3 ದಿನ ರಜೆ ಇರ್ತದೆ, ನಂಗೆ ಬ್ಯಾಸರ ಆಗ್ತೈತಿ ಮನ್ಯಾಗ ಅಂತ ಹೇಳಿದ್ರಿ. ಗೌರ್ಮೆಂಟ್ ಹಾಲಿಡೇ ಎಲ್ಲ ಹಾಲಿಡೇಗಳು ನಮ್ಮ ಮನೆಯವರು ರಜೆ ಇರ್ತಾವ್ರಿ. ಸಮ್ ಟೈಮ್ ಅಷ್ಟೇ ಯಾವಾಗಾರ ಹೋಗೋದಿರ್ತೈತಿ. ಹೆಂಗೆ ಇರ್ತೈತಿ ಅಂದ್ರಿ ನಮ್ಮ ಮನೆಯವ್ರದ್ದು ನಿಜ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಟೈಮ್ ಸೂಟಿ ಇರ್ತೈತ್ರಿ. ಅಂದ್ರೆ ಗೌರ್ಮೆಂಟ್ ಹಾಲಿಡೇಗಳೆಲ್ಲ ಸೂಟಿ ಇರ್ತಾವ್ರಿ. ನಾವು ಏನರ ಪ್ಲ್ಯಾನ್ ಹಾಕ್ದಿವಿ ಅಂದ್ರೆ, ಹಾಂ ಇಲ್ಲಿ ಹೋಗ್ಬೇಕು, ಹಾಂ ಇದು ಮಾಡ್ಬೇಕಂತ ಈ ಥರ ಏನರ ಪ್ಲ್ಯಾನ್ ಹಾಕ್ದೇವಂದ್ರಿ, ಆವತ್ತು ಗೌರ್ಮೆಂಟ್ ಹಾಲಿಡೇ ಇದ್ರೂ ಕಂಪಲ್ಸರಿ ಕೆಲಸ ಬರ್ತಾವ್ರಿ. ಒಂದೇ ಸರಿ ಅಲ್ರಿ, ಭಾಳ ಸಲ ಇದೇ ಅನುಭವ ಆಗೈತ್ರಿ. ಯಾಕೋ ಏನೋ ಗೊತ್ತಿಲ್ಲ, ಭಾಳ ಸಲ ಇದೇ ಅನುಭವ ಆಗೈತಿ ನೋಡ್ರಿ. ನಾವೆಲ್ಲರೂ ಹೋಗ್ಬೇಕಂದಾಗ ಅವ್ರದ್ದು ರಜೆ ಇತ್ತಂದ್ರೂ ಇಲ್ಲ ನೀವು ಜಲ್ದಿ ಬರ್ಬೇಕಂತ ಹೇಳಿ ಬಂದ್ಬಿಡ್ತೈತ್ರಿ. ಹಂಗಾಗಿ ಚಿಂದ್ರ ಏನರ ಪ್ಲ್ಯಾನ್ ಮಾಡೋಕ್ಕೆ ಸ್ವಲ್ಪ ಇದು ಆಗ್ತೈತ್ರಿ. ಅಡ್ವಾನ್ಸ್ ಸರ್ ಹೇಳ್ಬೇಕು, ಇಲ್ರಿ ಸರ್ ಹಿಂಗೆ ನಂದು ರಜೆ ಬೇಕಾ, ಹಿಂಗೆ ರಜೆ ಗೌರ್ಮೆಂಟ್ ಹಾಲಿಡೇ ದಿನ ನಾನು ಹೋಗಿರ್ತೀನಿ ನೋಡ್ರಿ ಅಂತ ಏನಾರೇ ಒಂದು ಸ್ವಲ್ಪ ಅಡ್ವಾನ್ಸ್ ಹೇಳಿದ್ರಂದ್ರೆ ಓಕೆ ಆಗಿರ್ತೈತ್ರಿ. ಈಗ ಅವ್ರು ಸ್ವಲ್ಪ ಏನೋ ಕೆಲಸ ಐತೆ ಅಂತೇಳಿ ಹೋಗ್ಯಾರ. ನಮ್ಮೂರ ಜಾತ್ರೆನೂ ಬತ್ರಿ, ನಮ್ಮೂರ ಶಿವಣಗಿ, ಶಿವಣಗಿ ಜಾತ್ರೆನೂ ಬತ್ತು. ಶಿವಣಗಿ ನನ್ನ ತವ್ರ ಮನೆಯೂ ಹೌದು, ನಮ್ಮ ಮನೆಯವ್ರ ಮನೆಯೂ ಹೌದು, ನಮ್ಮ ಮನೆಯವ್ರ ಊರು ಹೌದು. ನಮ್ಮ ಮನೆಯವರು ಅಜ್ಜಿ ಅಲ್ಲೇ ಇರ್ತಾರೆ. ನಮ್ಮ ಮನೆಯವ್ರ ಅಜ್ಜಿ ಅಂದ್ರೆ ನಮ್ಮ ಮಾಮಾರ ಅವ್ವ ತಮ್ಮ ಎಲ್ಲರೂ ಅಲ್ಲೇ ಇರ್ತಾರೆ. ಅದ ಊರು ನಮ್ಮದು ತಳ ಅಂತ ಹೇಳ್ಬೋದು. ತಳ ಅಂದ್ರೆ ಅಗರ್ಕೆಡ ಅಂದ್ರೆ ಈಗ ನಮ್ಮ ಅಯ್ಯರು ಅಲ್ಲೇ ಇರ್ತಾರೆ, ನಾವಿಲ್ಲಿ ಬಿಜಾಪುರದಾಗ ಇರ್ತೀವಿ. ನಮ್ಮ ಅತ್ತಿ ಮಾವ ಅವ್ರದ್ದು ಲಗ್ನ ಯಾವಾಗ ಆಗ್ಯಾರ ಅವಾಗಿನ ಹಿಡ್ದು ಅವ್ರು ಇಲ್ಲೇ ಬಿಜಾಪುರದಾಗೆ ಅದಾರ, ನಾವು ಬಿಜಾಪುರದಾಗೆ ಇರ್ತೀವಿ. ನಮ್ಮ ಲಗ್ನ ಯಾವಾಗ ಆಗ್ಯದ ಅವಾಗಿನ ಹಿಡ್ದು. ಎಲ್ಲರೂ ಜಾತ್ರೆಗೆ ಬಾ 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 ಅಂತ ಅನ್ನಕತ್ತಾರ. ಅವ್ವನೂ ಫೋನ್ ಹಚ್ಚಾಳ ಜಾತ್ರೆಗೆ ಬಾ ಬಾ ಅಂತೇಳಿ ಶಿವಣಗಿ ಜಾತ್ರೆಗೆ. ಆಯಿಯರು ಬರ್ರಿ ಬರ್ರಿಯವ್ವ ಅಂತ ಫೋನ್ ಹಚ್ಚಾರ. ಹುಡುಗರು ಎಲ್ಲರೂ ಬರ್ರಿ ವೈನಿ ಜಾತ್ರೆಗೆ ಬರ್ರಿ ಬರ್ರಿ ಅಂತೇಳಿ ಫೋನ್ ಹಚ್ಚಾರ. ನಂಗೆ ಯಾಕೆ ಹೋಗಾಕ ಮನಸ್ಸಿಲ್ಲ, ಒಂಥರ ಬೇಜಾರು ಅನ್ಸಾಕತ್ತೈತಿ. ಯಾಕಂದ್ರೆ ಜಾತ್ರೆಗೆ ಹೋದ್ರೆ ಏನಂದ್ರೆ ಎಲ್ಲಾರ್ದು ಒಂದೇ ಪ್ರಶ್ನೆ ರೀ, ಒಂದೇ ಪ್ರಶ್ನೆ ಕೇಳ್ತಾರೆ, ಎಲ್ಲರೂ ಒಂದೇ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಹೋಗಾಕ ಸ್ವಲ್ಪ ಬೇಜಾರು ಅನ್ಸಕತ್ತೈತಿ. ಅದಕ್ಕೆ ನೋಡ್ಬೇಕು. ನಾವು ಅಲ್ಲಿ ಅಲ್ಲಾಕತ್ತೀನಿ, ನಮ್ಮ ಮನೆಯವ್ರು ಹೋಗಿ ಬರೋರು ನಡಿ ಅನ್ನಕತ್ತಾರ. ಹೋಗ್ಬೇಕ್ರಿ, ಹೋಗಿ ಬರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಬಾ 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 ಅನ್ನಕ್ತಾರೆ, ಹೋಗುಂ ಬಾ ಅನ್ನಕ್ತಾರೆ, ಹೋಗಿ ಬರ್ತೀವಿ ರೀ. ನಮ್ಮ ಬ್ಲಾಗ್ಗಳೆಲ್ಲ ಹೆಂಗೆ ಆಕತ್ತಾವ ತಿಳಿಸ್ರಿ. ಏನ್ರಿ ಸ್ವಲ್ಪ ತಪ್ಪಾದ ಆಗಾಕತ್ತೈತೆ ಅಂತ ಅನ್ಕೋತೀನಿ, ಯಾಕಂದ್ರೆ ಇನ್ನೂ ಅಷ್ಟು ಪರ್ಫೆಕ್ಟ್ ಇಲ್ಲ. ಹಾಗಾಗಿ ಇಷ್ಟ ಹೇಳ್ಬೇಕಂತ ಅನ್ಕೊಂಡಿದ್ದೆ ರೀ. ಮತ್ತು ಈ ಬ್ಲಾಗ್ ಜೋಡಿ ಇನ್ನೂ ಒಂದು ಸ್ವಲ್ಪ ಬ್ಲಾಗ್ನ ಡೈಲಿ ರೂಟೀನ್ನ ಸೇರಿಸಿ ಇದು ಲಾಸ್ಟಿಗೆ ಹಾಕ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.